ಸರ್, ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. 13 ಸ್ಥಾನಗಳಿಗೆ ಸರ್ಕಾರ ನಾಮಿನೇಷನ್ ಮಾಡಲಿದೆ. ಚಿಂಗಳೆ ಸಾಹೇಬರು ಅದಕ್ಕೆ ತಾವು ಏನಾದರೂ ತಮ್ಮ ಹೆಸರುಗಳನ್ನು ಪ್ರಸ್ತಾವನೆ ಮಾಡಿದಾರಾ?
ಇಲ್ಲ, ನಮ್ಮ ಮುಖಂಡರು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ DK Shivakumar ಅವರು ಮತ್ತು ನಮ್ಮ ಮುಖಂಡರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು, ಸತೀಶಣ್ಣ ಜಾರಕಿಹೊಳಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅವರಿಗೆ MLC ಮಾಡಬಾರ್ದು, ಅವರಿಂದ ಸಮಾಜಕ್ಕೂ ಲಾಭ ಇಲ್ಲ, ಆ ವಿಭಾಗಕ್ಕೂ ಲಾಭ ಇಲ್ಲ. ಅದನ್ನು ಉತ್ತರ ಕರ್ನಾಟಕ, ಬಾಂಬೆ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮೈಸೂರ ಹೊರಗಡೆ ಇರ್ತಕ್ಕಂಥವ್ರಿಗೆ ಹೆಚ್ಚು ಆದ್ಯತೆ ಕೊಡ್ರಿ. Those are microscopic backward, ಸೂಕ್ಷ್ಮಾತಿ ಸೂಕ್ಷ್ಮ ಹಿಂದುಳಿದ ಜಾತಿಗಳಿದ್ದಾರೆ, ಯಾರಿಗೆ ಇಲ್ಲ ಇಲ್ಲಿಯವರೆಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಅಂಥವ್ರಿಗೆ ಮೊದಲು ಆದ್ಯತೆ ಕೊಟ್ಟು ಅಂಥವ್ರಿಗೆ ಕೊಡಬೇಕಂತ ಸತೀಶ್ ಜಾರಕಿಹೊಳಿ ಅವರು ಭಾಳ ಮಾರ್ಮಿಕವಾಗಿ ಎಲ್ಲರಿಗೂ ಹೇಳಿದ್ದಾರೆ. ಅದನ್ನೇ ಕಾಂಗ್ರೆಸ್ ಪಕ್ಷ ಅನುಸರಿಸ್ತಿದೆ ಅಂತ ನಮ್ಮ ನಂಬಿಕೆ ಇದೆ, ಅನುಸರಿಸ್ತಿದೆ.
ಸರ್, ಹಾಗಾದ್ರೆ ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕಕ್ಕೆ ಹೆಚ್ಚಿನ ಆದ್ಯತೆ ಮತ್ತು ಹೆಚ್ಚಿನ ಸಂಖ್ಯೆಗಳ ಸೀಟ್ಗಳು ಸಿಗ್ಬೋದು, ಸ್ಥಾನಗಳು ಸಿಗ್ಬೋದು ತಮ್ಮ ನಿರೀಕ್ಷೆ ಇದೆಯಾ ಸರ್?
ಸಿಗ್ಬೋದಂತ ನಿರೀಕ್ಷೆ ಇದೆ.
ಸರಿ.
ಯಾವುದೇ this is apart from caste and community and religion.
Sir, ಇದು ಯಾವ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ?
ಅದು ಮುಖಂಡರ ಮಟ್ಟದಲ್ಲಿ ಅದಕ್ಕೆ ಆದಂಥ ಒಂದು ಸಮಿತಿ ಇರುತ್ತೆ. ಅದಕ್ಕೆ ಆದಂಥ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದ ಮಲ್ಲಿಗೋಪಾಲ್ ಸಾಹೇಬ್, ಸುರ್ಜೇವಾಲಾ ಸಾಹೇಬ್, ಸಿದ್ದರಾಮಯ್ಯ ಸಾಹೇಬ್, DK Shivakumar Saheb ಇವರು ಈ ಸಮಿತಿಯಿಂದ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರನ್ನು ಒಳಗೊಂಡಂತೆ ಚರ್ಚೆ ಸಮೀಕ್ಷೆ ಮಾಡಿ ಎಲ್ಲರಿಗೆ ನ್ಯಾಯ ಕೊಡ್ತಕ್ಕಂಥ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಜಾತಿ ಧರ್ಮದವ್ರನ್ನ ಸಮೇತ ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಯಾರೂ ಆತಂಕ ಪಡಬೇಕಾಗಿಲ್ಲ. ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಆಕಾಂಕ್ಷೆಗಳ ಸಂಖ್ಯೆ ಹೆಚ್ಚಾಗಿದೆ. ಆಕಾಂಕ್ಷೆ ಸಹಜಿಕ ಅದು. ಈಗ ಎಲ್ಲರೂ ಕೇಳ್ತಾರೆ, ನಾನು ಪಕ್ಷಕ್ಕೆ ದುಡ್ದಿದ್ದೀನಿ, ನನಗೆ ಕೊಡು ಕೇಳೋದು ಅವ್ರು ಹಕ್ಕಿದೆ, ಕೇಳ್ತಾರೆ. ಎಲ್ಲರಿಗೂ ಕೊಡೋಕ್ಕಾಗಂಗಿಲ್ಲ. ಸ್ಥಾನ ಇರೋದು 7, 70 ಜನ ಅರ್ಜಿ ಹಾಕಿದ್ರೆ 70 ಜನರಿಗೆ ಕೊಡೋಕ್ಕಾಗಲ್ಲ.
ಅಂದರೆ ಚುನಾವಣೆಯಲ್ಲಿ ಸ್ವತಂತ್ರ ನಾಯಕರುಗಳಿಗೂ ಇದರಲ್ಲಿ ಏನಾದರೂ ಸ್ಥಾನ ಸಿಗ್ಬೋದಾ ಅಥವಾ ಬರೀ ಕಾರ್ಯಕರ್ತರು ಅಥವಾ ಪದಾಧಿಕಾರಿಗಳಿಗೆ ಮಾತ್ರ ಸೀಮಿತ?
ಇಲ್ಲ ಇಲ್ಲ. ಈಗ ಮೊನ್ನೆ ಒಂದು ಸ್ಪಷ್ಟವಾದಂಥ ನಿಲುವನ್ನು ಕೊಟ್ಟಿದ್ದಾರೆ. ಏನು ನಿಲುವು ಕೊಟ್ಟಿದ್ದಾರೆ? ಯಾರಿಗೆ ನಾವು ಈಗಾಗಲೇ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ, ಕೊಟ್ಟು ಯಾರು ಗೆದ್ದಿದ್ದಾರೆ ಅವರು ಗೆದ್ದು ಶಾಸಕರಾಗಿದ್ದಾರೆ, ಯಾರು ಗೆದ್ದಿಲ್ಲ ಅವರು ಸೋತಿದ್ದಾರೆ. ಸೋತಿದ್ರು ಅವರಿಗೆ ಅವಕಾಶ ಕೊಟ್ಟಿದೆ. ಅವ್ರಿಗೆ ಅವಕಾಶ ಕೊಟ್ಟಿದೆ ಅಂದ್ಕೂಡಲೇ ಅಂಥವ್ರಿಗೆ MLCಗೆ ಪರಿಗಣಿಸಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಪ್ರಭಾವಿ ನಾಯಕರ ಮಕ್ಕಳಿಗೆ ಮತ್ತೇನಾದರೂ ಇದರಲ್ಲಿ ಚಾನ್ಸ್ ಸಿಗ್ತಾ ಅನ್ನುವಂಥ?
ಇಲ್ಲ, ಪ್ರಭಾವಿ ನಾಯಕರ ಮಕ್ಕಳಂತಲ್ಲ, ಯಾರು ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದಾರೆ ಅಂತ ಕೊಡ್ತಾರೆ ಸರ್.
ಪಕ್ಷಕ್ಕೆ ತ್ಯಾಗ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಪ್ರಭಾವಿ ಮಕ್ಕಳಂತ ಎಲ್ಲಿ ಬರ್ತೀವಿ? ಪ್ರಭಾವಿ ಮಕ್ಕಳಂದರೆ ಅವರ ಪ್ರಭಾವ ಇರುವಾಗ ಮಕ್ಕಳಿಗೆ ಯಾಕೆ ಕೊಡಬೇಕು?
ಸರ್, ಈಗ ಮಾನ್ಯ ಮುಖ್ಯಮಂತ್ರಿ ಮಗನ ಜಯೇಂದ್ರ ಅವರಿಗೆ, Yathindra ಅವರಿಗೆ ಇದನ್ನ ಈಗಾಗಲೇ ಫೈನಲ್ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ.
Yathindra,
ಅದೇ ರೀತಿ ಮತ್ತು ಪ್ರಭಾವಿ ಸಚಿವರುಗಳಿಗಾಗಿರಲಿ ಅಥವಾ ಇವ್ರಿಗಾಗಿ.
no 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 no, it is totally Mister Yathindra Siddaramaiah is a different case. Is a sitting MLA. ಅವರು ಸಿಟ್ಟಿಂಗ್ MLA, ಅವ್ರಿಗೆ ಟಿಕೆಟ್ ಕೊಡಬೇಕಂತದ್ದ ಒಂದು ವ್ಯವಸ್ಥೆ ಇತ್ತು. ಯಾಕಂದರೆ ಸಿಟ್ಟಿಂಗ್ MLA ಅವರು ಯಾವಾಗ ತ್ಯಾಗ ಮಾಡಿದ್ದಾರೆ, ತಮ್ಮ ತಂದೆಯವರ ಸಲುವಾಗಿ ಅಲ್ಲ, ಕರ್ನಾಟಕ ರಾಜ್ಯದ ಒಬ್ಬ ಮುಂದಿನ ಮುಖ್ಯಮಂತ್ರಿಗಾಗಿ ನಾನು ಸಿಟ್ಟಿಂಗ್ MLA ಇದ್ರೂ ಕೂಡ ನನಗೆ ಬೇಡ, ನನ್ನ ಕ್ಷೇತ್ರನ ಅವ್ರಿಗೆ ಬಿಟ್ಟು ಕೊಡ್ತೀನಿ ಅನ್ನೋ ಮನೋಭಾವನೆಯಿಂದ ಬಂದಿದ್ದಾರೆ. ಅದು ದೊಡ್ಡದಲ್ವಾ? ನಾನು ಸಿಟ್ಟಿಂಗ್ MLA ಇದ್ದೀನಿ, ನಾ ಬಿಟ್ಟು ನೀವು ನಿಲ್ರಿ ಅಂತ ನಾವು ಬೇರೆದವ್ರಿಗೆ ಕೊಡ್ತೀವಲ್ಲ, ಅದು ಅವ್ರ ತಂದೆ ಆಕಸ್ಮಿಕವಾಗಿರ್ಬೋದು. ಅವ್ರ ತಂದೆ ಇಲ್ಲದರೂ ಕೂಡ ಒಬ್ಬ ಪ್ರಭಾವಿ ನಾಯಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ ಅಂಥವ್ರಿಗೆ ಬಿಟ್ಟು ಕೊಡೋದು ದೊಡ್ಡ ಮನಸ್ಸಲ್ಲ. ಇಲ್ಲಾಂದ್ರೆ ಅವ್ರು ಎಲ್ಲರೇ ನಿಲ್ಕೊಳ್ಳಿ, ನಮ್ಮ ಕ್ಷೇತ್ರ ನನಗೆ ಬೇಕಂತ ಹಠ ಹಿಡೋರು ಭಾಳ ಜನ ಇರ್ತಾರೆ. ಅವರು ಹಠ ಹಿಡಿಲಿಲ್ಲ, ಅವ್ರು ಬಿಟ್ಟು ಕೊಟ್ಟರು, ತ್ಯಾಗ ಮಾಡಿದರು. ಅವ್ರು ಗೆದ್ದು ಬರ್ತಿದ್ರಲ್ಲಿ MLA ಆಗ್ತಿದ್ರು. ಅಂಥ ಸ್ಥಿತಿಯಲ್ಲಿ ಕೂಡ ಅವ್ರು ಬಿಟ್ಟು ಕೊಟ್ಟಿದ್ದಾರೆ ಅಂದ್ಕೂಡಲೇ ಅವರಿಗೆ ಮೊದಲನೇ ಆದ್ಯತೆ ಕೊಡಲೇಬೇಕಾದದ್ದು ಪಕ್ಷದ ಆದ್ಯ ಕರ್ತವ್ಯ.
ಸರ್, ಹಾಗಾದರೆ ಸರ್, ಪ್ರತಿ ಕ್ಷೇತ್ರದಲ್ಲಿ ಹಿಂಗೆ ತ್ಯಾಗ ಮಾಡಿದವರು ನಾಯಕರುಗಳದಾರ, ಕಾರ್ಯಕರ್ತರದಾರ, ಅವ್ರಿಗೂ ಮನ್ನಣೆ ಸಿಗ್ಬೋದಲ್ಲ?
ಇದಿಷ್ಟು ಯಾರು ಹೇಳಿ ಸಿಟ್ಟಿಂಗ್ MLA ಅವರು ಬಿಟ್ಟು ಕೊಟ್ಟವ್ರು ಯಾರಿದ್ದಾರೆ ಹೇಳಿ?
ಇಲ್ಲ ಸರ್, ಆ ರೀತಿ ಒಂದೊಂದು ಕೆಲವು ಆ ರೀತಿ ಒಂದು ಸಲ ತಾನೆ ಎಕ್ಸಾಂಪಲ್ಗಿಂತನೂ ಆ ರೀತಿ ಕಾರ್ಯಕರ್ತರು ಪಕ್ಷದ ಸಂಬಂಧ ದುಡ್ದಾರಂತ ಅರ್ಥ, ದುಡ್ದಂಥ ಕಾರ್ಯಕರ್ತರಿಗೆ ಸಿಗುವಂಥ ಸ್ಥಿತಿ ನಿರ್ಮಾಣ.
ಒಂದು ಎಕ್ಸಾಂಪಲ್ ಹೇಳೋದು, ಒಂದು ಎಕ್ಸಾಂಪಲ್ ಹೇಳಿ. ಹಾಂ, ದುಡ್ದಾರೆ ಕಾರ್ಯಕರ್ತರು ಸರ್, ದುಡ್ದಂಥ ಕಾರ್ಯಕರ್ತ. ಈಗ ಒಬ್ಬ MLA 5 ವರ್ಷ ಸತತವಾಗಿ ತನ್ನ ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ. ಅವನಿಗೆ ನೀನು ನಿಂತ್ಕೊಳ್ಬೇಡ ಅಂತ ಅಂದಾಗ ಅವನ ಪರಿಸ್ಥಿತಿ ಏನಾಗ್ತದೆ? ನಾನೀಗ MLA ಇದ್ದೀನಿ, 5 ವರ್ಷ MLA ಆಗಿ ಆ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದೀನಿ, ಆ ಜನರಿಗೆ ಸೇವೆ, ಜನರು ಹುಮ್ಮಸ್ಸಲ್ಲಿರ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಆ ಸರ್ಕಮ್ಟಾನ್ಸಸ್ ಆ್ಯಂಡ್ ಸಿಚುವೇಶನ್ಸ್ ನಾವು ನೋಡಬೇಕು. ಪದ್ಧತಿಯಲ್ಲಿ ಅದು ಸೂಕ್ತ.
ಸರ್, ನೀವು ಒಬ್ಬರ ಹೆಸರು ಹೇಳಂದ್ರೆ, ಅವರು ಒಬ್ಬರ ಹೆಸರು ಹೇಳಂತಂತಂದರೆ ಸರ್, ನಾವು ಹೇಳ್ಬೋದು ಚಿಂಗಳೆ ಸರ್ನೇ ಒಂದು ಅದಕ್ಕೊಂದು ಜೀವಂತ ಉದಾಹರಣೆ ಅಂತ.
ನಾವು ಕಾರ್ಯಕರ್ತರು, ನಾವು ಕೂಡ ಸಾಹೇಬ್ರ ಗಮನದಲ್ಲಿ ಇರ್ತದೆ, ಸಾಹೇಬ್ರ ಗಮನದಲ್ಲಿ ಇರ್ತದೆ. ಅವಾಗ ಅವಕಾಶ ಬಂದಾಗ ನೋಡ್ತಾನೆ ಇರ್ತವಲ್ಲ.
ಹಾಂ ಸರ್.
ನಾವು ಲೈನ್ನಲ್ಲಿ ಇರ್ಬೇಕಟ್ಟೆ, ಲೈನ್ನಲ್ಲಿ ಮುಖ್ಯ ವಾಹಿನಿಯಲ್ಲಿ ಇರಬೇಕು.
ಅಂದರೆ ಚಿಂಗಳೆ ಸರಿಗೆ ಅನ್ಯಾಯ ಆಗಿದ್ದು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ತಮ್ಮ ಸ್ಥಾನಮಾನ ಕೊಡಬೇಕಾಗಿರುವಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ನಿಮ್ಮನ್ನು ಬರೀ ಒಂದು ಜಿಲ್ಲೆಗೆ ಸೀಮಿತವಾಗಿ ಇಟ್ಟಿತ್ತು. ಈಗ ಅದರ ಅವಕಾಶ ಚಿಂಗಳೆ ಸರ್ಗೆ ಒಂದು ನ್ಯಾಯವನ್ನು ದೊರಕಿಸುವಂಥ ಅವಕಾಶ ಬಂದಿದೆ. ಇದನ್ನು ಸರ್ಕಾರ ಪರಿಗಣಿಸ್ತೈತೋ ಅಥವಾ ಇಲ್ಲ?
ಇಲ್ಲ, ಇದು ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ. ನಾನು ಅದರಲ್ಲಿ ಹೆಚ್ಚಿಗೆ ಮಾತಾಡಲಿಲ್ಲ. ನಾನು ನಡೆದು ಬಂದಂಥ ದಾರಿ, ನಾನು ಯಾರಿಗೆ ಅಡ್ಡಗಲಾಗಿ ನಿಲ್ಲೋದಿಲ್ಲ. ಮುಖಂಡರು ಯಾವಾಗ ಮನಸ್ಸು ಮಾಡ್ತಾರೆ, ಅವ್ರು ಯಾವಾಗ ಇದ ಮಾಡ್ತಾರೆ, ನನಗೆ ಪರಿಗಣಿಸ್ತಾರೆ, then only I am going to accept it, otherwise.
Sir, ಹಲವಾರು ಫ್ಯಾಕ್ಟ್ರಿಗಳದಾವೆ ಸರ್. ತಮ್ಮನ್ನು ಯಾಕೆ ಇದನ್ನು ಮಾಡಬೇಕು ಅಂತಂದ್ರೆ, ಕುರುಬ ಸಮುದಾಯಕ್ಕೆ ಅನ್ಯಾಯ ಆಗಿದ್ದು ಅಂತ ಬೆಳಗಾವಿ ಜಿಲ್ಲೆಯಲ್ಲಿ ನಾಯಕರುಗಳು ಮಾತು ಕೊಟ್ಟಿದ್ದರು, ಕುರುಬ ಸಮಾಜಕ್ಕೆ ಒಂದು ನ್ಯಾಯವನ್ನು ಒದಗಿಸ್ತೀವಿ. ಲೋಕಸಭಾ ಚುನಾವಣೆಯಲ್ಲಿ ಕೂಡ ತಮ್ಮನ್ನು ಅದಕ್ಕೆ ಕಡೆಗಣಿಸಲಾಯಿತು, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ತಮ್ಮನ್ನು ಕಡೆಗಣಿಸಲಾಯಿತು. ಏನು ನಿಗಮ ಮಂಡಳಿಗಳನ್ನು ಸ್ಥಾನಮಾನ ದೊರಕಿಸ್ಬೇಕು ಅಂತ ಅವಾಗಲೂ ಕೂಡ ಸೂಕ್ತವಾದ ಸ್ಥಾನಮಾನ ಚಿಂಗಳೆ ಸಾಹೇಬ್ರು ಕೊಡಲಿಲ್ಲ. ಈಗಾದರೂ ಅಂಥದ್ದೊಂದು ಸೂಕ್ತವಾದ ಸ್ಥಾನ ಸರ್ಕಾರ ನಿರ್ಣಯ ಕೈಗೊಳ್ಳುವಂಥ ಒಂದು ವಿಷಯ ಇರುವಾಗ ಯಾಕೆ ಸಲೀಸಾಗಿ ಚಿಂಗಳೆ ಸಾಹೇಬ್ರ ಹೆಸರು ತಗೋಬಾರ್ದು?
ಸಮಯ ಬಂದಾಗ ತೆಗೆದುಕೊಳ್ತಾರೆ ಅಷ್ಟೇ.
ಅಂದರೆ ತಾವು ಆಕಾಂಕ್ಷಿಗಳ, ತಾವು ತಮ್ಮ ಆಶಯ ಆಕಾಂಕ್ಷೆ ಏನು?
ಇಲ್ಲ, ಆಸೆ ನೋಡಿ, ಎಲ್ಲರಿಗೆ ಆಸೆ ಇದ್ದೇ ಇರುತ್ತೆ. ಆ ಆಸೆ ಆಕಾಂಕ್ಷೆಗೆ ಒಂದು ಇತಿಮಿತಿ ಇರುತ್ತೆ. ಆ ಇತಿಮಿತಿಯಲ್ಲಿ ನಾವು ಇರಬೇಕು. ಆ ಇತಿಮಿತಿ ದಾಟಿ ಹೋಗಬಾರ್ದು. ನಮ್ಮಿಂದ ಯಾರಿಗೂ, ಮುಖಂಡರಿಗಾಗಲಿ ಅಥವಾ ನಾಯಕರಾಗಲಿ, ಯಾರಿಗೂ ತೊಂದರೆ ಆಗಬಾರ್ದು. ಆ ದೃಷ್ಟಿಯಲ್ಲಿ ನಮ್ಮ ನಡೆ ಕಾಂಗ್ರೆಸ್ ಕಾರ್ಯಕರ್ತರ ಕಡೆ.
Thank you sir, ನಮ್ಮ ಜೊತೆ ಇಷ್ಟು ಸುದೀರ್ಘವಾಗಿ ಮಾತಾಡಿದ್ರಿ. ತಮ್ಮ ಮನದಾಳನ್ನು ಬೇಕು ಇದನ್ನು.